ಸಮಸ್ತ ಕರುನಾಡಿನ ಜನತೆಗೆ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಗೈಸ್.
ಸ್ನೇಹಿತರೇ ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
Hello hello
hello.
ಏ ನೀನ್ ಹೆಂಗ್ ನೀನು ಅಲ್ಲಿ ನೀನು ಕಟ್ ಮಾಡ್ಬೇಡ ಅಂದ್ರು ಕಟ್ ಮಾಡ್ತಾ ಇದೆಯಲ್ಲ ಯಾಕಣ?
ನೀವ್ ಯಾರಣ್ಣ?
ನಾನ್ ನಾನ್ ಹೇಳ್ತಾ ಇದೀನಿ, ನಾನು ಬಾಡಿಗೆಗೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ಅಲ್ಲೇ ಬಂದು ಹೊಡೆದಾಕ್ಬಿಡ್ತೀನಿ ನಾನು, ಸರಿ ಇಲ್ಲ ನಾನು ನೋಡು.
ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ. ಆ ಗೊತ್ತಿರ್ಲೆ ಗೊತ್ತಿರಲ್ಲ.
ಹೌದಾ?
ಹಾ.
ಏ ನೀನ್ ಒಂದ್ ಕೆಲ್ಸ
ಸರಿ, ಯಾರಣ್ಣ ನೀನು?
ನೀನ್ ಇವಾಗ ಬಾಡಿಗೆಗೆ ಬಂದ್ಯೋ ಬರಲ್ಲ ಗುರು?
ಅವನ ಮಾತೆ ನನ್ನ ಮಗ.
ಬರಕಾಲ ಯಾರ ನೀನು?
ಏ ನೀನ್ ಬಾ ಗುರು, ಬಾಡಿಗೆ ನಾನು ಎಷ್ಟು ಗುರು? ಮುನ್ನೂರ್ ಇನ್ನು ನೂರ ತೊಂಬತ್ತು ರೂಪಾಯಿ ಕೇಳ್ದೆ ಅಲ್ವೇ ಗುರು ನೀನು ನಿನಗೆ?
ಹೇಳ ಸಾ.
ಹಲೋ.
ಏ ನಾವ್ ಮಾಡೋ ಕೆಲ್ಸ ಏನ್ ಯಾಕ ಕರ್ಕೊಂಡ್ ನಮ್ ಹುಡ್ಗಾಲಿ.
ಏ ನಮಸ್ಕಾರ ಕಣವ, ಹೆಂಗಿದ್ಯವ ನೀನೇನವ? ಏ ನಮಸ್ಕಾರ ಕಣ.
ಹಲೋ.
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 ಏ ನಮ್ಮ ಅವ್ವನ್ ಕೈ ಕೊಡ್ರಿ, ಯಾಕ್ರಿ?
ಏ ಯಾರ ನೀನು?
ಏ ನಮ್ಮ ಅವ್ವನ್ ಕೈ ಕೊಡ್ರಿ ಸರಿ, ಇವಾಗ ನಮ್ಮವ್ವ ಮಾತಾಡ್ತಾಳೆ, ನಮ್ಮವ್ವ ದೇವ್ರು ಒಂದೇ ಅವಳು ಒಂದೇ, ಕೊಡು ಕೊಡು ಅವಳ ಕೈ ಕೊಡು.
ಏ, ನಿಮ್ ಅವ್ವ ಇಲ್ಲ ತರೋ.
ಮತ್ ಯಾರು ಮಾತಾಡಿದ್ ಇವಾಗ?
ಏ ಅದ್ ಯಾರೋ ಕಾಡಲ್ಲ ಅಮ್ಮ.
ಪರವಾಗಿಲ್ಲ ಕೊಡು, ಅಮ್ಮನ್ಗೇನೆ ನಮ್ಮ ಅವ್ವ ಇದ್ದಂಗ ಅವಳು.
ಹೋಗೇ ಬಿಟ್ಟು ಅಮ್ಮ.
ಕೊಡು ಗುರು.
ಹಲೋ.
ಹಲೋ
ಏಯ್
ಗುರು, ನೀನ್ ಇವಾಗ ಬಂದ್ಯೋ ಬರಲ್ಲ ಗುರು?
ಏಯ್ ಬಳಿ ಮಗನೇ.
ಹೇಯ್ ಹೇಯ್, ಯಾರು ಹೇಳ್ತಾ ಇದೀಯ ಹೋಳಿ ಮಗನ ಅಂತ? ನೀನು
ಏಯ್ ಯಾರ ನೀನು?
ನೀನ್ ಯಾರು?
ನೀನ್ ಯಾರು ಹೇಳು?
ನನ್ನ ಇವ್ ಇವ್ರು ಮನ್ಸ ಅಂತಾರೆ.
ಏನಂತಾರೆ?
ಮನ್ಸ ಮನ್ಸ ಅಂತಾರೆ ಮನ್ಸ.
ಲೇ ಎಲ್ಲಾರು ಮನ್ಸರೇ, ನೀನ್ ಯಾವನ ಹೇಳಲೇ, ಹೆಸರು ಹೇಳಲೇ.
ಏ ಗುರು, ಇವಾಗ ನೀನ್ ಬಂದೇ ಬರಲ್ಲ ಗುರು?
ಸರಿ, ಯಾರ ನೀವು?
ಏ ಗುರು, ನೀನ್ ಇವಾಗ ನನ್ ಕರೀತಕ್ ಬತ್ತೀಯ ಬರಲ್ವಾ ಅದ್ ಹೇಳು.
ಎಲ್ಲಿಗೆ ಬರ್ಬೇಕು?
ಹಾ,
ಎಲ್ಲಿಗೆ?
ಇದು ಆನೆಗೆ.
ಅದೇ ನೀನ್ ತನಿತಾ ಇದೆಯಲ್ಲ ಇವಾಗ ಬೋಳಿ ಮಾಡಿ ಇಕ್ಕ ಫೋನು.
ಏ ನೀನು ಬೋಳಿ ಮಗ, ನಾನಲ್ಲ.
ಏ ಯಾರ ನೀನ್ ಹೇಳಲಿ?
ಗುರು ನೀ ಬಾ ಗುರು, ಎರಡ್ ಆನೆ ನಿನ್ಗೊಂದಾನೆ ನನ್ಗೊಂದಾನೆ, ಇಬ್ರು ಹೋಗುವ ಬಾ ಪಟ್ಟಂತ.
ತಿಗಾಡ್ಕೇರಿ ತಿಗಾವಡಿ ಹತ್ರ ಹೋಗಿ ನಾನೇ ಜೊತೆಲಿ ಬರ್ತೀನಿ.
ಸರಿ ಬಾ ಆಯ್ತು, ನೀನ್ ಬಾ ಗುರು, ನೀನ್ ಫಸ್ಟ್ ನೀನ್ ತೋರ್ಸು ಗುರು. ನಾನು
ಸರ್ ಲೊಕೇಶನ್ ಸೆಂಡ್ ಮಾಡೋ ಬರ್ತೀನಿ.
ಲೈವ್ ಲೊಕೇಶನ್ ಸೆಂಡ್ ಮಾಡ್ಲಾ ಇಲ್ಲ ಇಲ್ಲ ಹಂಗೆ ಕರೆಕ್ಟ್ ಲೊಕೇಶನ್ ಸೆಂಡ್ ಮಾಡ್ಲಾ?
ಕರೆಕ್ಟ್ ಲೊಕೇಶನ್ ಸೆಂಡ್ ಮಾಡು.
ಇವಾಗ ನೀನ್ ಒಂದ್ ಕೆಲಸ ಮಾಡು,
ಹಾ.
ಇವಾಗ ನೀನು ಎಲ್ಲಿದ್ದೀ ಹೇಳು. ಎರಡ್ ಎರಡ್ ಆನೆನಾ ಎರಡ್ ಆನೆನ ನೂಲಲ್ಲಿ ಕಟ್ಟಾಕ್ಬಿಟ್ಟು ಬರ್ತೀನಿ, ಇಲ್ಲೇ ಇರ್ತಾವೆ ಎರಡ್ ಆನೆ, ಎಲ್ಲೂ ಹೋಗಲ್ಲ.
ಲೇ ಫೋನ್ ಮಾಡಲ್ಲ ಲೇ. ಭಯ ಯಾರ ನೀನು?
ಗುರು ನಿನ್ ಫ್ಯಾನ್ ಗುರು.
ಸರಿ ಯಾವ ನೀನು ಯಾಕ ಸೈಕ್ ಮಾಡ್ತೀಯ?
ನೀನ್ ಇವಾಗ ಆ ಅದ್ಯಾರೋ ಅಮ್ಮ ಮಾತಾಡಿದ್ರಲ್ಲ ಕೊಡು ಸ್ವಲ್ಪ,
ಏ ಅಮ್ಮ ಹೋಗ್ಬಿಡ್ತಾನ.
ಪರವಾಗಿಲ್ಲ ನೀನೇ ಎತ್ಕೊಬಿಟ್ಟು ಕೊಡು, ಒಂದ್ ಹತ್ತು ರೂಪಾಯಿ ಫೋನ್ ಪೇ ಮಾಡ್ತೀನಿ.
ಲೇ ಯಾ
ನೀನ್ ಅಲ್ಲಿ ಬೇರೆ ಏನಾದ್ರು ಹೇಳು ಗುರು, ನನ್ಗೆ ಕಂಟೆಂಟ್ ಬೇಕು. ನೀನ್ ಬಿರಿ ಯಾರು ಗುರು ಯಾರು ಗುರು ಯಾರು ಗುರು ನೀನು ಅಂದ್ರೆ ಬೈತಾರ ಜನ ನನಗೆ.
ಜನ ಈಗ ಚೇಂಜ್ ಚೇಂಜ್ ಕೇಳ್ತಾ ಇದ್ದಾರೆ ಸರ್. ಅದು.
ಲೇ ಯಾರೋ ನೀನ್? ಲೇ
ಬೇರೆ ಏನಾದ್ರು ಮಾತಾಡು ಗುರು.
ಏ ಯಾರು ಏನಾರು ತಮಾಷೆ ಮಾಡ್ಬೇಡ.
ಏ ನೋಡಿ ಇವಾಗ ನಾನು ನಿನ್ ದೋಸ್ತ ಈ ಬೇಕ್ ನೋಡಿಲಿ, ಎಲ್ರು ಚಡ್ಡಿ ಜೋಸ್ತ್ ಕೇಳಿ.
ಯಾವನು ಬೋಲಿ ಮಗ ದೋಸ್ತ ನೀನು?
ಏ ಕೇಳಲ್ಲಿ ಬಿಟ್ಟು ಹೋಗ್ರ.
ಹಾ ಹೇಳ.
ಇಲ್ಲಿ ನೀನು ಎಲ್ರು ಚಡ್ಡಿ ಜೋಸ್ತ್ ಅಂತಾರೆ ಕೇಳಿದಿ, ಕೆಲವೊಬ್ರು ಪ್ಯಾಂಟ್ ಜೋಸ್ತಿರ್ತಾರೆ.
ಹಾ ಹಾ ಹಾ
ನೀನು ನಾನು ಎಂತ ಕುಚಿಕು ಅಂತಂದ್ರೆ ಚಡ್ಡಿ ಹಾಕೋಕಿನ್ ಮುಂಚೆಯಿಂದಾನು ಕುಚಿಕು ನಾನು ನೀನು.
ಹಾ.
ನೀನ್ ಇಷ್ಟು ಬೇಗ ಹೊರತ್ಬಿಟ್ಟಲ್ಲ ನೀನ, ದೇವ್ರ ಮೆಚ್ಚಾರಿ ನಿನ್ನ ಸೂರ್ಯ ಥೂ, ನಿನ್ ಜನ್ಮಕ್ಕೆ.
ಲೇ ಯಾರು ನೀನು? ವಯಸ್ಸು ಕಂಡಿಡಿ ಗೊತ್ತಾಯ್ತಲ್ಲ. ಇವ್ನು
ವಾಯ್ಸ್ ಇಷ್ಟ ಬೇಗ ಕಂಡು ಹಿಡಿದು ಬಿಟ್ರೆ ಥ್ರಿಲ್ ಹೋಗ್ಬಿಡುತ್ತೆ ಬ್ರೋ, ಥ್ರಿಲ್ ಹೋಗ್ಬಿಡುತ್ತೆ ಥ್ರಿಲ್ಲು.
ಏ ಯಾರ ನೀನು? ಸರಿ ಯಾರ ನೀನು?
ನಾನು ನಿನ್ ಹೇಳ್ತಾ ಅಲ್ವೇ, ನಾನು ನೀನು ಚಡ್ಡಿ ಹಾಕೋಕಿನ್ ಮುಂಚೆಯಿಂದನು ಕುಚಿಕು. ಯಾರು ಹೇಳು?
ಏ ಅವನಿಲ್ಲ ಲೇ.
ನಿನ್ ಪಕ್ಕದಲ್ಲಿರೋನ್ ಕೈ ಕೊಡು.
ಲೇ ನೀನ್ ಬೋಳಿ ಮನೆ ಯಾರು ನೀನು?
ಆ ನೀನ ಸರಿ ಆಯ್ತಪ್ಪ, ನೀನ್ ಇವಾಗ ಹೇಳ್ದಲ್ಲ ಆ ಮಗನೇ ನೀನೇನು? ನೀನೇ ಮಗ ಬಿಡ್ರಿ ಮಗನ
ಸೈಕ್ ಮಾಡ್ಬೇಡ ಇಲ್ಲ.
ಹೇಳ್ಗುರು.
ಸೈಕ್ ಮಾಡ್ಬೇಡ ಇಲ್ಲ.
ನಾ ಸೈಕ್ ಅಂದ್ರೆ ಏನು? ಸರಿ,
ಏನ್ ಇದೆ ಸೈಕು?
ಸೈಕ್ ಅಂದ್ರೆ ಏನು? ಇವಾಗ ನೀನ್ ನನಗ್ ಸೈಕ್ ಮಾಡಬೇಡ.
ಒಳ್ಳೆ ತಿಕ್ಕಲ್ ತರ ಆಡ್ತೀಯಲ್ಲ.
ಹೌದು, ನಾನ್ ತಿಕ್ಕಲ್ ನನ್ ಮಗನೇ, ನೀನು ಸರಿಯ ನನ್ ಮಗನಾ?
ನೀನು ಬೋಳಿ
ನೀನ್ ಮೆಂಟ್ಲು ನನ್ನ ಮಗ, ನೀನು ಮೆಂಟಲ್ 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 ನನ್ ಮಗನೇ.
ಯಾರೋ ನಿಂದು ಕಂದ
ಯಾರೋ ನೀನು
ಕಂದ, ಯಾರೋ ನೀನ್ ಕಂದ?
ಕಂದ, ನಾನ್ ಯಾರಂತ ಹೇಳ್ತೀನಿ. ಇವಾಗ ಎರಡು ಆನೆಯಲ್ಲಿ ನೂಲಲ್ಲಿ ಕಟ್ಟಾಕ್ಬಿಟ್ಟು ಬಂದಿದೀನಿ. ಅವು ನೂಲ್ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ, ನೂಲ್ ಕಟ್ಟಾಕ್ಬಿಟ್ರೆ. ಬೇಗ ಬಾ, ಎರಡು ಆನೆಯನ್ನ ಅಲ್ಲಿ ಕಾಯ್ತಾವೆ, ಬಾ ಹೋಗ್ಬಿಟ್ಟು ಬರ್ವಾ.
ಸರಿ, ಅಡ್ರೆಸ್ ಏನು?
ಅಡ್ರೆಸ್ ಹೇಳ್ತೀನಿ ನೀನು, ನೀನ್ ಆನೆ ಆನೆ ಇರುತ್ತ ಕರ್ಕೊಂಡು ಹೋಯ್ತೀನಿ ನಾನೇ. ಕಾಡಲ್ಲಿರೋ ಅಡ್ರೆಸ್ ಹಂಗ ಹೇಳ್ನೆ.
ಕಳ್ಳಪ್ಪನೆ ಆಡೆ ಹೋಗಿ ಕಾಡೆ ಕಟ್ಟಿದ್ ಯಾಕೆ ಕಾಡು?
ಯಾವ ಕಾಡು ಅಂದ್ರೆ ಇದೇ ಅಮೆಝಾನ್ ಕಾಡು. ಅಮೆಝಾನ್ ಗಾಡಿಯಲ್ಲಿ ಒಂದ್ ಒಂದ್ ಆನೆ ಅದ ಇವಾಗ.
ಹಾ,
ಫ್ಲಿಪ್ ಫ್ಲಿಪ್ಕಾರ್ಟ್ ಕಾಡಲ್ಲಿ ಇನ್ನೊಂದ್ ಆನೆ ಕಟ್ಟಾಕಿದೀನಿ.
ಯಾರ ಇವ್ನು?
ಅದ್ರ ಮರಿನ್ ಬಂದ್ಬಿಟ್ಟು ಇದ್ರಲ್ಲಿ ಬಿಟ್ಬಿಟ್ಟು ಬಂದಿದೀನಿ.
ಹಲೋ,
ಅಂದ್ರೆ ಹೇಳು,
ನಿಂತಿರಲಿ.
ಗುರ್ಗುಂಟೆ ಕಾಡಲ್ಲೂ ಕಟ್ಟಾಕು ಅದ್ರ ಮರಿನ್ ಬಿಟ್ಬಿಟ್ಟು ಬಂದಿದೀನಿ. ಇವಾಗ ಎರಡ್ ಆನೆ ಹಿಡ್ಕೊಂಡ್ ಬಂದಿದೀನಿ. ಬೇಗ ಬೇಗ ಬಾ. ಹಾ, ಬರ್ತೀಯ ಬರಲ್ವಾ?
ಆಯ್ತು, ಲೊಕೇಶನ್ ಸೆಂಡ್ ಮಾಡು,
ಹಾ ಲೇ, ಲೊಕೇಶನ್ ಹೆಂಗೋ ಸೆಂಡ್ ಮಾಡ್ಲಿ, ಕಾಡಲ್ಲಿ ಯಾವ್ದೋ ಲೊಕೇಶನ್ ಬರುತ್ತಲೇ.
ಲೊಕೇಶನ್ ಸೆಂಡ್ ಮಾಡು.
ದಡ್ಡ ನನ್ ಮಗನೇ, ಅರ್ಥ ಮಾಡ್ಕೊಳ್ಳು.
ಬೋಳಿ ಮಗನೇ, ಕಾಡಲ್ಲಿ ಶಾಟ ಬಂದತ್ತ.
ಆ ಕಾಡಲ್ಲಿ ಹೆಂಗ ಏನೋ ಮಾತಾಡ್ತೀಯಲ್ಲ ನೀನ್, ನನಗ್ ಸೈಕ್ ಮಾಡ್ಬೇಡ, ಏನ್ ಸೈಕ್ ಆಗ್ಬಿಡ್ತೀನಿ ಅವನು ನೋಡು.
ಸೈಕ್ ಅಂದ್ರೆ ಏನ್ ಸರಿ?
ಆವಾಗ್ಲೇ ನೀನ್ ಹೇಳ್ದಲ್ಲ, ಅದಕ್ಕೆ ನಾನು ಹೇಳ್ದೆ. ಹಾ,
ಏ ಹೇಳಲ್ಲಿ.
ನೀನು ಬೋಳಿ ಮಗ. ಥೋ,
ಯಾರ ಇವಳು ಇಷ್ಟು ಹೊಟ್ಟೆ ಉರ್ಸ್ತಾ ಇದ್ದಾನೆ?
ಯಾರೇನ್ ಇಷ್ಟೊಂದು ಹೊಟ್ಟೆ ಉರ್ಸ್ತಾನಲ್ಲ.
ಹೇ
ಹೈ
ಹೇ ಛೆ!
ಹೈ, ಛೇ ಛೇ, ತೂ ತೂ.
ಬೋಳಿ ಮಗನೇ.
ಅಯ್ಯೋ ಬೋಳಿ ಮಗನೇ, ಟೂ ನೀನು, ನಿನ್ ಬೋಳಿ ಮಗ ಟೂ ನೀನು.
ಯಾರು ಹೇಳಲು ಅವಯ್ಯ?
ನೋಡು, ನನಗೆ ಮೆಂಟ್ಲು ಮಾಡ್ಬೇಡ ನನ್ಗೆ. ನೀನ್ ಯಾರ್ ನೀನು ಯಾರ್ ನೀನು ಅಂತ ಕೇಳ್ಬೇಡ. ಆವಾಗ್ಲೇ ಹೇಳಿದೀನಿ ನಾನು, ನೀನು ಚಡ್ಡಿ ಹಾಕೋಕ್ಕಿಂತ ಮುಂಚೆ ನಾನು ಫ್ರೆಂಡು. ಕುಚಿಕೋ ಕುಚಿಕು ಕುಚಿಕು ಕುಚಿಕು
ನೀನು ನನ್ನ ಕುಚಿಕು ಕಂಡ್ಲ ಕುಚಿಕು.
ಚಡ್ಡಿ ದೋಸ್ತು ಕ ಅಲ್ಲ.
ಓ, ಯಾರೇ ಇವ್ನು ನೀರ್ ಹಾಕ್ತಿರ ಕುಡಿದ್ಬಿಟ್ಟು ಉಂಟೊಂಡ್ಲಿ.
ಏ ನನ್ ಕುಡಿಯಲ್ಲ ಗುರು, ಹಂಗೆಲ್ಲ ಹೇಳ್ಬೇಡ. ನೀನ್ ಕುಡಿಯೋದ್ ಕಲ್ತಿದ್ಯ ಅಂತ ನನ್ಗೆ ಗೊತ್ತು. ನೀನ್ ಕುಡಿಬೋದು, ನಾನೆಲ್ಲ ಕುಡಿಯಲ್ಲ.
ಓ,
ತೋ ನೋಡು, ನೀನ್ ಇವಾಗೆಲ್ಲ ಆ, ಆ, ಇದ್ ಮಾಡಬೇಡ ನನ್ಗೆ. ಇವಾಗ ಆನೆಗಳು ಹೊಂಟೋಯ್ತವೆ ಕಿತ್ಕೊಂಡು, ಬೇಗ ಬಾ. ಅದು ನೂಲ್ ಹೆವಿ ಗಟ್ಟಿ ಅದೇ, ಕಟ್ಬಿಟ್ಟು ಬಂದಿದೀನಿ.
ಹೌದಾ?
ಹಾ,
ಆಯ್ತು ಬಿಡು ಅಣ್ಣ, ಅಲ್ಲ ಸರಿ.
ನೀನ್ ಇವಾಗ ಫೋನ್ ಕಟ್ ಮಾಡಿದ್ರೆ ನೀನ್ ಡವ್ ಮೇಲೆ ಆಣೆ.
ಏ, ನನ್ಗ್ ಹುಡುಗಿದ್ರೆ ತಾನ ಡೌ.
ನಿನ್ ಹುಡುಗಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಮುಂದಕ್ಕೆ ಯಾರನ್ನ ಒಬ್ಬರನ್ನ ಮದ್ವೆ ಆಯ್ತಾರ, ಅದೇ ಹುಡುಗಿ ಮೇಲೆ ಆಣೆ.
ಹಾ, ಇವ್ನ್ ಯಾರು ತಗೊಳ ಬೋಳಿ ಮಗನೇ.
ನೀನ್ ಬೋಳಿ ಮಗ ಟು.
ಕೊಡು ಕೊಡಿಲಿ.
ಹಲೋ.
ಹಲೋ.
ಹಾ.
ಹಾ.
ಯಾರು ಗುರು ನೀನು?
ನೀನ್ ಯಾವನದು?
ಗುರು, ನಿನ್ಗೆ ಹೇಳ್ತಾ ಇದೀನಿ ಕೇಳು. ನನಗೆ ಕತ್ಲೆ ಆಗ್ಬಿಟ್ರೆ ಆಮೇಲೆ ಆನೆಗಳು ಕಾಣಿಸಲ್ಲ.
ಯಾಕೆ ಇಷ್ಟು ಹೊಟ್ಟೆ ಉರ್ಸ್ತೀಯ?
ಕರ್ ಆನೆಗಳು ಕರ್ಗವೆಲ್ಲ ಕಾಣಿಸಲ್ಲ. ಬೇಗ ಬಾ, ಬೆಳಕಿದಾಗ್ಲೇ ಓಟ್ ಬಂದ್ಬಿಡುವ. ಏ ನೀನ್ ಬೋಳಿ ಮಗ ಕಣ.
ನಿನ್ ಯಾವನ ಅಂದಲೋ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಮತ್ ನೀ ನಾನ್ ನಿನ್ಗೆ ಹೇಳಿಲ್ಲಪ್ಪ, ನಾನ್ ಸುಮ್ನೆ ಹಂಗಂದೆ ಅಷ್ಟೇ.
ಥೂ,
ನಾನ್ ಸುಮ್ನೆ ಹಂಗಂದೆ ದೋಸ್ತ.
ಯಾರೋ ನೀನು, ಯಾವ ಊರ ಕಂದ?
ಕಂದ, ನೀನ್ ಯಾವ ಊರ್ ಕಂದ ಹೇಳಪ್ಪ. ನೋಡು, ನಮ್ಮಿಬ್ಬರದು ಬೇರೆ ಬೇರೆ ಊರಾಗಿರ್ಬೋದು, ಹಾ ಬೇರೆ ಬೇರೆ ಊರಾಗಿರ್ಬೋದು, ಆದ್ರೆ ನಾವಿಬ್ರು ಕರ್ನಾಟಕದಲ್ಲಿ ಹುಟ್ಟಿರೋರು, ಕನ್ನಡ ಕನ್ನಡ ತಾಯಿ ಮಕ್ಕಳು ನಾವು.
ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಗಳಲ್ಲೂ ಹರಿದಾಡುತ್ತಿದೆ.
ನಾನು ನೀನು
ಹೌದಾ?
ಯಾಕೆ ತಮಿಳ್ನಾಡು ಹುಟ್ಟಿದ್ದೀನಪ್ಪ ಕಂದ?
ಲೇ.
ಮತ್ ಕರ್ನಾಟಕದ ಕಂದ ಅಂದ್ರೆ ಹೌದಾ ಅಂತ ಕೇಳ್ತಿಯಲ್ಲೋ ಮುಂಡೆ ಮಗಳೇ.
ಲೇ ಬೋಳಿ ಮಗನೇ.
ನೀನು ಬೋಳಿ ಮಗ ಟೂ ಅಂತ ಅವಾಗ್ಲೇ ಹೇಳಿದ್ದೀನಿ ನಿನ್ಗೆ.
ಏ ಆಯ್ತು, ಎಲ್ಲಿ ಊಟ ಆಯ್ತಾ?
ಏ ಊಟ, ನೀನು ಊಟ ಗೀಟ ಎಲ್ಲ ಆನೆ ಆನೆ ಹತ್ರ ಹೋಗ್ಬಿಟ್ಟು ಆನೆಗೆ ಹೋಗ್ಬಿಟ್ಟು ಮಾಡ್ಬಿಟ್ಟು ಆಮೇಲೆ ಊಟ ಮಾಡುವ.
ಮಾಡಿ ಹೋಗ್ ನೀನು, ಬರಲ್ಲ.
ಇವಾಗ ಸರಿ ಆಯ್ತು, ಹೋಗ್ಲಿ ಬಿಡು. ಆನೆ ಏನೋ ನೂಲಲ್ಲಿ ಕಟ್ಕ ಕಿತ್ಕೊಟ್ಟೈತವ, ಇವಾಗ ಬಿಟ್ಬಿಡವ ಅಂತ.
ಹಾ.
ಅಲ್ಲಿ ಹೇಳಿ ನೀವು ಆ ಆನೆಗ್ ಬರಲ್ಲ ಅಂದ್ರೆ ಹೇಳಿ ಸರಿ, ನನ್ಗೆ ಗೊತ್ತಾಯ್ತು ಬಿಡು, ನೀನ್ ಆನೆ ಕೆಲಸ ಮಾಡಕ್ ಬರಲ್ಲ ಅಂತ. ಆನೆ ಕೆಲಸ ಮಾಡೋದಂದ್ರೆ ಅಲ್ಲಿ ಕಾಡಲ್ಲಿ ಕಾಡಲ್ಲಿ ಮೊನ್ನೆ ಮಳೆ ಊದ್ಬಿಟ್ಟು ಆನೆಗಳೆಲ್ಲ ಗಲೀಜಾಗ್ಬಿಟ್ಟವೆ, ಅದಕ್ಕೆ ತೊಳಿ ಕರ್ದೆ, ನೀನ್ ಬರಲ್ಲ ಅಂತ ಇದೆಯಲ್ಲ.
ಚಲೋ, ನೀನು ಕೆಲ್ಸ ಮಾಡ್ಬೋದಿತ್ತಲ್ಲ, ನಾನ್ ಮಾಡೋದಿಲ್ಲ.
ಅದಕ್ಕೆ ಹೋಗ್ ಒಂದ್ ಕೆಲಸ ಮಾಡು.
ಸರಿ, ಯಾಕೆ ಆಡು?
ಏ ಅದೇ ಹೇಳ್ನಲ್ಲ ಗುರು, ಒಂದು ಅಮೆ- ಒಂದು ಅಮೆಝಾನ್ ಕಾರ್ಡು, ಇನ್ನೊಂದು ಫ್ಲಿಪ್ಕಾರ್ಟ್ ಕಾರ್ಡು, ಎರಡು ಕಟ್ಟಾಕ್ಬಿಟ್ಟು ಅಲ್ಲೊಂದ್ ಇಲ್ಲೊಂದ್ ಕಟ್ಟಾಕ್ಬಿಟ್ಟು ಬಂದಿದ್ದೀನಿ. ನಿನ್ಗೆ ಯಾವ ಕಾರ್ಡ್ ಹತ್ರ ಐತದೆ ಅಲ್ಲೇ ಹೋಗ್ಬಿಟ್ಟು ಕೀಳುವಂತ, ಟೆನ್ಷನ್ ತಗೋಬೇಡ.
ಹಾ ಹಾ
ನಾ ಆಯ್ತೆ,
ಹಾ
ಇವಾಗ ಆನೆಗೆ ಆಗಲ್ತು ಅಂದ್ರೆ
ಹಾ.
ಆ ಇನ್ನೇನಾರು ಬೇರೆ ಪ್ರಾಣಿಗಳಿಗೆ ಹೋಗುವೆ. ಯಾವ ಪ್ರಾಣಿ ನಿನ್ಗೆ ಇಷ್ಟ ಹೇಳು?
ಯಾರೋ ನಿನ್ ಕಂದ, ಯಾಕ ಇಷ್ಟ ಹೊಟ್ಟೆ ಉರ್ಸ್ತೀರಲ್ಲ?
ಥೋ, ನೀನು ಪದೇ ಪದೇ ಅದೇ ಹೇಳ್ಬಿಡ ಕಣೋ ನನ್ಗೆ, ನೀನ್ ಯಾರ್ ನೀನು ಯಾರ್ ನೀನು ಅಂತ.
ಅಂತ ಹೇಳೋದು ನಾವು.
ಅಯ್ಯೋ ದೋಸ್ತ, ನಿನಗೆ ಹೇಳ್ಬೇಡ ಕಣ.
ಹಲೋ ದೋಸ್ತ.
ಹೇಳೋ ದೋಸ್ತ.
ದೋಸ್ತ, ಏನ್ ಮಾಡ್ತಾ ಇದೀಯ?
ನೀನು ಇವಾಗ ಒಂದ್ ಕೆಲ್ಸ ನಾನು ಹೇಳದ್ ಬಿಡು ಮಾಡಿಲಿ. ನೀನೊಂದ್ ಕೆಲ್ಸ ಮಾಡು.
ಲವ್ ಬೋಳಿ ಮಗ ನೀನು.
ಹಾ. ನಿನ್ ಬೋಳಿ ಮಗ ಟೂ ನೀನು.
ಕಾಲು ಇದು ಮಾಡ್ಕೊಂಡು, ಓಯ್, ನಿನ್ ಕಾಲು ರೆಕಾರ್ಡ್ ಮಾಡ್ಕೊಂಡು ಇನ್ಸ್ಟಾದಲ್ಲಿ ಹಾಕೊಂಡು ಫಾಲೋವರ್ಸ್ ಎತ್ಕೊಳಕ್ಕೆ ನಮ್ಗೆ ಪ್ರಾಂಕ್ ಮಾಡ್ತಾ ಇದ್ದಿ.
ಆ ಏಯ್
You very chalak bro.
ಬೋ ಬೋ ಬೋ, ಏನ್ ತಲೆನ ಬಡ್ಡಿ ಮಗು ನಿಂದು, ಏನೋ ಇಷ್ಟ ಬೇಕಂಡ್ ಹಿಡ್ದು ಬಿಟ್ಟಲ್ಲೋ ಅಂಟಮ್ಮ.
ವಾ ದೋರಿ ಬೋಳಿ ಮಗಳೇ.
ಲಾ.
ಆ, ಹೇಳು.
ಅಲ್ಲ ಹೇಳು ಅಲ್ಲ ಕಣೋ, ಹೇಳು ಅಂತ ಹೇಳು. ಸೊ ನೀನ್ ಏನಪ್ಪ ನೀನು?
ಸರಿ, ಏನ್ ಹೇಳು?
ಆ
ಹಲೋ.
ಹೇಳ.
ಹೇಳ ಇವತ್ತನ ಹೇಳು.
ನಾನು ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಂತ ನಿನ್ಗೆ ಹೆಂಗ್ ಗೊತ್ತು? ಸರಿ, ನಾನು ಇನ್ಸ್ಟಾಗ್ರಾಮ್ ಐಡಿ ಹೇಳಪ್ಪ ಆಯ್ತು.
ಹೋಗೆ.
ಏಯ್ ಏಯ್, ಹೆಣ್ಮಕ್ಳಿಗೆ ಹಂಗಲ್ಲ ಅನ್ಬಾರ್ದು ಕಣ, ಹೋಗೇ ಬಾರೆ ಅಂತ.
ಹೋಗೆ. ಇನ್ನೇನಂತಾರೆ?
ಇನ್ನೇನ್ ಹೋಗಮ್ಮ ಬಾರಮ್ಮ
ಓಯ್, ನಿನ್ನ ಅಕ್ಕನ್ ಹೋಗೆ.
ಹಂಗಲ್ಲ ಅನ್ಬಾರ್ದು ಕಣೋ.
ಇನ್ನೇನ್ ಅನ್ಬೇಕು?
ಹೋಗಮ್ಮ ಬಾರಮ್ಮ ಚಿನ್ನಿ ಪುಟ ಬಂಗಾರಿ ಮುದ್ದು ಗೊಂಬೆ ಅನ್ಬೇಕು.
ಹಾ ಹಾ. ಆಮೇಲೆ
ನಿನ್ಗೆಲ್ಲ ನಿನ್ಗೆಲ್ಲ ಹೇಳ್ಕೊಟ್ಟಿಲ್ವ ನಿನ್ ಡವ್ ಇದನ್ನೆಲ್ಲ ನೈಟಲ್ಲಿ?
ನೈಟ್ ಅಲ್ಲಿ ಹೆಂಗ್ ಎಲ್ಲಿ ಕೊಡ್ತಾರೆ ಬೋಳಿ ಮುಂದೆ?
ಲೇ, ಪಕ್ಕದಲ್ಲಿ ನೈಟಲ್ಲಿ ಕೂತ್ಕೊಂಡ್ ಮಾತಾಡ್ಬೇಕಾದ್ರೆ ಹೇಳ್ಕೊಟ್ಟಿಲ್ವ ಇದನ್ನೆಲ್ಲ?
ಆ?
ಪಕ್ಕದಲ್ಲಿ ನೈಟಲ್ಲಿ ಕೂತ್ಕೊಂಡ್ ಮಾತಾಡ್ಬೇಕಾದ್ರೆ ಹೇಳ್ಕೊಟ್ಟಿಲ್ವೇನೋ ಇದನ್ನೆಲ್ಲ?
ಹ್ಮ್.
ಹಾ
ಹಲೋ.
ಹಲೋ.
ಹಾ.
ನೀನ್ ಡವ್ ಇದನ್ನೆಲ್ಲ ಹೇಳ್ಕೊಡ್ಬೇಕು ತಾನೇ? ನಿನ್ ಡವ್ ಸರಿಲ್ಲ ಹೋಗಪ್ಪ.
ಯಾಕೋದು ಹೊಟ್ಟೆ ಉರ್ಸ್ತಾ ಇದ್ಯಾ ಇಷ್ಟೊಂದು?
ನನಗೆ ಇದ್ರಲ್ಲಿ ಒಂಥರ ಥ್ರಿಲ್ಲು.
ನಿನ್ಗೆ ಇಲ್ಲ, ನನಗೆ ಉರಿ ಇಲ್ಲಿ.
ಆಯ್ತು ಹೋಗ್ಲಿ, ತ- ನೀರ್ ಕಳ್ಸ್ಕೊಡ್ಲಾ? ಹಾಕೋ, ತಣ್ಣಗಾಯ್ತದೆ. ಕೋಲ್ಡ್ ನೀರ್ ಕಳ್ಸ್ಕೊಡ್ಲಾ ಇಲ್ಲ ಅಂತಂದ್ರೆ ಐಸ್ ಕ್ಯೂಬ್ ಕಳ್ಸ್ಕೊಡ್ಲಾ?
ಎಂಟೆಂಟು ಸಿನಿಮಾನ ಇದು. ಅಯ್ಯಮ್ಮ, ಅಪ್ಪ, ಐ ಆನಂದ ಪರಮಾನಂದ, ಅಯ್ಯೋ.
Okay okay
hello
okay okay.
Hello.
Hello.
ಇವಾಗ ಕೋಲ್ಡ್ ನೀರ್ ಕಳ್ಸ್ಕೊಡ್ಲಾ, ಐಸ್ ಕ್ಯೂಬ್ ಕಳ್ಸ್ಕೊಡ್ಲಾ? ಉರಿ ತಣ್ಣಗಾಗ ತಣ್ಣಗಾಗುತ್ತೆ. ಹಲೋ.
ಹಲೋ.
ಇವಾಗ ಏನ್ ಮಾಡುವ ಹೇಳಪ್ಪ.
ಲೇ, ನನಗೆ ಕಾಲ್ ಮಾಡ್ತೀನಿ, ಕೆಲ್ಸ ಐತೆ.
ಹೌದಾ? ನಿಜವಾಗ್ಲೂ ಸೀರಿಯಸ್ ಆಗಿ ಕೆಲ್ಸ ಆಯ್ತಾ?
ದೇವರಾಣೆ ಕೆಲ್ಸ ಐತೆ ಇವಾಗ.
ಆಯ್ತು ಸರಿ ಬ್ರೋ. ಬ್ರೋ, ನನ್ನ ಹೆಸರು ಯಶವಂತ ಅಂತ.
ಹ್ಮ್ ಮಗ, I love you.
Love you to ಮಗ.
ಮಗ. ಹಲೋ.
ಲವ್ you to ಮಗ.
ಹಲೋ.
ಡಿಚಾಕ್ ಡಿಚಾಕ್ ಡಿಶು. ಯಾರದು? ಡಿಂಚಾಕ್ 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 ನಾಗ. ಹಾ.
ಮಾತಾಡು ಬ್ರೋ, ನಿನ್ ಫ್ರೆಂಡ್ ನಿನ್ ಫ್ರೆಂಡ್ ವಿನು ವಿನು ಮಾತಾಡ್ತಾ ಇರೋದು ವಿನಯ್.
ಡಿಂಚಾಕ್ ನಾಗ. ಹಲೋ.
ಹಲೋ, ಕೇಳಿಸ್ತಿಲ್ವಾ?
ಅವಂತ ಕೊಡು.
ಏ ಆನೆಗಳು ಎಲ್ಲ ಆನೆಗಳು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತವೆ. ವಿನು ಜೊತೆ ಮಾತಾಡು. ನೋಡಿದ್ರಲ್ಲ ಫ್ರ್ಯಾಂಕ್ ಕಾಲ್ ಹೇಗಿತ್ತು ಅಂತ. ಇಷ್ಟ ಆದ್ರೆ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನನ್ನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, tata, love you all, bye bye.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.